ಈ ಪಾತ್ರ ಒಪ್ಕೊಳ್ಳೋದಕ್ಕೆ ಮುಖ್ಯ ಕಾರಣ ಅದು. ಜೊತೆಗೆ ಇದು ಮಾತಾಡಬೇಕಾದಂಥ ವಿಷಯ, ಯಾಕಂದರೆ ತುಂಬ ಮೂಲಭೂತ ಅವಶ್ಯಕತೆ ಆಹಾರ. ಸೊ ಅದನ್ನೇ ನಾವು ಗಮನ ಹರಿಸ್ತಾ ಇಲ್ಲ. ಯಾಕಂದರೆ ಇವತ್ತಿನ ಕೊಳ್ಳುಬಾಕ ಸಂಸ್ಕೃತಿ ಜೊತೆಗೆ ಬಂಡವಾಳಶಾಹಿಗಳ ಹಿಡಿತದಲ್ಲಿರೋ ಒಂದು ಎಕಾನಮಿ ಇಟ್ಕೊಂಡಿದ್ದೀವಲ್ಲ, ಈ ಅರ್ಥವ್ಯವಸ್ಥೆ ನಮ್ಮನ್ನು ಓಡೋದಕ್ಕೆ ಪ್ರೇರೇಪಿಸ್ತಾ ಇದೆ. ನಿಂತು ನಮ್ಮ ಸುತ್ತಮುತ್ತ ಏನಿದೆ, ನಮ್ಮ ತಟ್ಟೆಯಲ್ಲಿ ಏನಿದೆ ಅಂತ ನೋಡೋದಕ್ಕೂ ನಮಗೆ ಗಮನ ಇಲ್ಲ. ಹಾಗಾಗಿದೆ. ನಮ್ಮ ತಟ್ಟೆಯಲ್ಲಿ ಏನಿದೆ, ಅದರ ಅದರಲ್ಲಿ ಏನೇನು ತಿಂತಾ ಇದ್ದೀವಿ, ನಮ್ಮ ಮಕ್ಕಳಿಗೆ ಏನನ್ನು ತಿನ್ನಿಸ್ತಾ ಇದ್ದೀವಿ ಅನ್ನೋದನ್ನು ಯೋಚನೆ ಮಾಡ್ತಾ ಇಲ್ಲ ನಾವು. ಅದನ್ನು ಯೋಚನೆ ಮಾಡೋದಕ್ಕೆ ಶುರು ಮಾಡಿ ಮಾಡಿಸ್ಲಿಕ್ಕೆ ಸಾಧ್ಯನಾ ಅನ್ನೋದು ಒಂದು ಪ್ರಯತ್ನ ಇದು. ಸರ್, ನೀವೇನೋ ಕೇಳ್ತಾ ಇದ್ರಿ, ಮಧ್ಯೆ ಮಾತಾಡ್ಬಿಟ್ರೆ.
ಇಲ್ಲ ಇಲ್ಲ, ನಿಮ್ಮ ಅವ್ರು ಕೇಳಿದ್ರಲ್ಲ ಇಂಪ್ಯಾಕ್ಟ್ ಬಗ್ಗೆ ಆ್ಯಕ್ಚುಲಿ ಭಯ ಹುಟ್ಟಿಸೋದು ನೀವು ಹೇಳ್ತಾ ಇರೋದು
ಹಾಂ, ನೀವು ಕೇಳ್ತಾ ಇದ್ರಿ ಲಾಸ್ಟ್ ಟೈಮ್ ಕೇಳಿದ್ದು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ತಲುಪ್ಸೋಕ್ಕಾಗುತ್ತಾ ಜನಗಳಿಗೆ ಅಂತ.
ತಲುಪ್ಸೋಕ್ಕಾಗಲ್ಲ.
ಅದು ಗೊತ್ತಿಲ್ಲ, ಅದೊಂದು ಒಂದು ಸಂಘಟಿತ ಪ್ರಯತ್ನ ಅನ್ಸುತ್ತೆ. ಈಗ ನೀವುಗಳು ಎಷ್ಟು ಮುಖ್ಯ ಅಲ್ಲಿ ಅಂತಂದರೆ ತೊಗೊಂಡು ಹೋಗಿ ಈ ಥರದ ಸಿನಿಮಾಗಳನ್ನ, ಈಗ ನೀವು ಬರೆಯೋ ಒಂದೊಂದು ಪದವು ಹೆಂಗೆ ಇಂಪ್ಯಾಕ್ಟ್ ಮಾಡುತ್ತೆ. ನಾನೇ ನಾನಂತೂ ಹೆಚ್ಚು ಕಡಿಮೆ ರಿವ್ಯೂ ಓದೇ ಸಿನಿಮಾ ನೋಡೋನು ನಾನು. ಸೊ ರಿವ್ಯೂ ಚೆನ್ನಾಗಿಲ್ಲ ಅಂದರೆ ಅಲ್ಲೇ ಅರ್ಧ ಅದನ್ನ ಫಿಲ್ಟರ್ ಮಾಡಿಬಿಟ್ಬಿಟ್ಟಿರ್ತೀವಿ. ಸೊ ರಿವ್ಯೂ ಚೆನ್ನಾಗೇ ಬರೀಬೇಕು ಅಂತಲ್ಲ, ವಸ್ತುನಿಷ್ಠವಾಗಿ ನೀವು ಏನೇನು ಬರೀತೀರೋ ಅದೆಲ್ಲವೂ ಎಲ್ಲೋ ಒಂದು ಕಡೆ ಆ ಥರದ ಆ ಥರದ ಒಲವಿರುವ ಒಲವಿರುವಂಥ ಅಥವಾ ಆ ಓರಿಯೆಂಟೇಷನ್ ಇರುವಂಥ ಯಾರೇ ಆಗಲಿ ಅದನ್ನು ಓದಿದಾಗ ನೋಡೋ ಸಾಧ್ಯತೆಗಳಿರ್ತವೆ. ಸೊ ಪ್ರೇಕ್ಷಕರಿಗೆ ಸಿನಿಮಾನ ತೊಗೊಂಡೋಗಿ ಸೇರಿಸುವಂಥ ಜವಾಬ್ದಾರಿ ನಮ್ಮೆಲ್ರಿಗೂ ಇದೆ. ಅದು ಸೇರಿಸೋದಕ್ಕೆ ಅರ್ಹವಾ ಇಲ್ಲವಾ ಅಂತ ಅನ್ನೋದನ್ನು ನೀವೇ ನಿರ್ಧರಿಸಿ ಅದನ್ನು ಮಾಡಬೇಕಾಗತ್ತೆ. ಜೊತೆಗೆ ನಾವು ಓವರ್ ಪೀರಿಯಡ್ ಆಫ್ ಟೈಮ್, ನಾನು ಅದೇ ಎಲ್ಲ ಕಡೆನೂ ಹೇಳ್ತಾ ಇರ್ತೀನಿ, ಯಾಕೆ ಇಲ್ಲಿ ಹೊಸ ಎಕ್ಸ್ಪೆರಿಮೆಂಟ್ಗಳಿಗೆ ಇವಾಗ ಸಿಕ್ಕಾಪಟ್ಟೆ ಕಷ್ಟ ಇದೆ. ಹೊಸ ಸಿನಿಮಾಗಳು, ಚಿಕ್ಕ ಚಿಕ್ಕ ಸಿನಿಮಾಗಳಿಗೆ ಜಾಗವೇ ಇಲ್ಲ. ಥಿಯೇಟ್ರ್ಗಳಲ್ಲೂ ನಾವು ಎರಡು ದಿವಸ ಕಲೆಕ್ಷನ್ ಅಂದರೆ ಮೂರು ದಿವಸದಲ್ಲಿ ಕಲೆಕ್ಷನ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅಷ್ಟೊಂದು ಪಬ್ಲಿಸಿಟಿ ಮೆಕ್ಯಾನಿಸಮ್ ನಮಗೆ ಚಿಕ್ಕ ಚಿಕ್ಕ ಸಿನಿಮಾಗಳಿಗಿರುವುದಿಲ್ಲ. ಮಂಗಳವಾರದಷ್ಟೊತ್ತಿಗೆ ನೆಕ್ಸ್ಟ್ ವಾರದ ಸಿನಿಮಾ ಡಿಸೈಡ್ ಆಗೋಗ್ಬಿಡುತ್ತೆ. ಸೊ ನೀವು ಒಂದು ವಾರದೊಳಗೂ ಅಲ್ಲ, ಅದು ಮೂರು ದಿವಸ ನಾಲ್ಕು ದಿವಸದಲ್ಲಿ ನೀವು ಕಲೆಕ್ಷನ್ ತೋರಿಸ್ಬೇಕಾಗತ್ತೆ ಒಬ್ಬ ಡಿಸ್ಟ್ರಿಬ್ಯೂಟರ್ಗೆ ಥಿಯೇಟ್ರಲ್ಲಿ ಇರಬೇಕು ಸರ್.
ಶುಕ್ರವಾರ ಮಧ್ಯಾಹ್ನ ಸರ್, ಶುಕ್ರವಾರ ಮಧ್ಯಾಹ್ನ.
ಹಾಂ, ಇಲ್ಲ, ಡಿಸೈಡ್ ಆಗೋಗ್ಬಿಡುತ್ತಲ್ಲ. ಹಾಂ, ಹೌದು ಹೌದು, ಶುಕ್ರವಾರ ಮಧ್ಯಾಹ್ನ ನೀವು ಹೇಳ್ದಂಗೆ ನಿಜ. ನಾವು ಆಶಾವಾದಿಗಳು, ಅಲ್ಲಿ ತನಕ ಹೋಗುತ್ತೇನೋ ಹೋಗುತ್ತೇನೋ ಅಂತ ಹೇಳ್ತಾ ಇರ್ತೀವಿ ಸಿನಿಮಾ ಮಾಡಿದವರೆಲ್ಲ. ಸೊ ಹಾಗಿರುವಂಥ ಪರಿಸ್ಥಿತಿಯಲ್ಲಿ ನಾವು ಗೊತ್ತಿಲ್ಲ ನಾವು ಎಲ್ಲಿ ಸೋತ್ವಿ ಅಂತ ನೋಡ್ಕೋಬೇಕಾಗತ್ತೆ. ಈಗ ಈಗ ಒಂದು ಲೆವೆಲ್ಗೆ ಓ ಟಿ ಟಿ ಎಲ್ಲ ಬಂದಾಗ ಸಣ್ಣ ಸಣ್ಣ ಸಿನಿಮಾಗಳಿಗೆ ಹೊಸ ಪ್ರಯತ್ನಗಳಿಗೆ ಅವಗ ಅವಕಾಶ ಇತ್ತು, ಯಾಕೆಂದರೆ ಅವ್ರಿಗೆ ಸಿನಿಮಾಗಳಿರಲಿಲ್ಲ. ಈ ಕೊರೋನಾ ಬಂದು ಹೋದ ಮೇಲೆ ದೊಡ್ಡದ ಬದಲಾವಣೆ ಏನಾಗಿದೆ ಅಂದರೆ ದೊಡ್ಡ ಸಿನಿಮಾಗಳು ಅಲ್ಲಿಗೆ ಹೋಗಿ ಕೂತ್ಕೊಂಡ್ಬಿಟ್ಟಿವೆ. ಅವ್ರಿಗೆ ಅದು ಟಿ ವಿ ಥರ ಇತ್ತು, ಟಿ ವಿಗೆ ಹೋದ್ರೆ ನಾವು ಸ್ಟಾರ್ಗಳಾಗಲ್ಲ ಅಂತ ಸ್ಟಾರ್ಗಳೆಲ್ಲ ಓ ಟಿ ಟಿಯಿಂದ ದೂರ ಇದ್ರು. ಈಗ ಎಲ್ಲ ಎಲ್ಲರಿಗೂ ಅಲ್ಲಿಯ ಅದರ ನಿಜವಾದ ಪಾಸಿಬಿಲಿಟೀಸ್ ಗೊತ್ತಾಗೋಗ್ಬಿಟ್ಟಿದೆ, ಸಾಧ್ಯತೆಗಳು ಗೊತ್ತಾಗೋಗಿದೆ, ಎಲ್ಲರೂ ಅಲ್ಲಿ ಕೂತಿದ್ದಾರೆ. ಈಗ ಸಣ್ಣ ಸಿನಿಮಾಗಳಿಗೆ ಅಲ್ಲೂ ಜಾಗ ಇಲ್ಲ ಈಗ. ಸೊ ಸಣ್ಣ ಸಿನಿಮಾಗಳು ಅನಾಥರಾಗಿವೆ. ಸೊ ನೀವುಗಳೆಲ್ಲ ಕೈ ಹಿಡಿದು ನಡೆಸಿದ್ರೆ ಹೊಸ ಸಿನಿಮಾಗಳು, ಹೊಸ ಪ್ರಯತ್ನಗಳು ಆಗೋದಕ್ಕೆ ಅವಕಾಶ ಇರುತ್ತೆ. ಇಲ್ಲದಿದ್ರೆ ಬರೀ ದೊಡ್ಡ ಪ್ರಯತ್ನಗಳು ಮಾತ್ರ ಹೊಸ ಪ್ರಯತ್ನಗಳು ಆಗಲಿಕ್ಕೆ ಸಾಧ್ಯ ಆಗೋಗುತ್ತೆ. ಆ ಥರದ ಪರಿಸ್ಥಿತಿ ಈಗ ಬಂದಿದೆ. ಜೊತೆಗೆ ನಾವು ಪ್ರೇಕ್ಷಕರನ್ನು ನಮ್ಮ ನಮ್ಮ ಜೊ ನಮ್ಮ ಜೊತೆಗೆ ತೊಗೊಂಡು ಹೋಗುವಂಥ ಒಂದು ಕೆಲಸದಲ್ಲೂ ನಾವು ಇದುವರೆಗೂ ಸೋತಿದ್ದೀವಿ ಅನ್ಸುತ್ತೆ. ಯಾಕೆ ಕನ್ನಡ ಸಿನಿಮಾಗಳಿಗೆ ಪ್ರೇಕ್ಷಕರಿಲ್ಲ? ಮಲಯಾಳಂ ಸಿನಿಮಾಗಳು ಇವಾಗಲೂ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಯಾಕೆ ಅಲ್ಲಿ ಮಾತ್ರ ಹೊಸ ಹೊಸ ಪ್ರಯತ್ನಗಳಾದಾಗ ಒಪ್ಕೊತಾರೆ? ನಮ್ಮಲ್ಲಿ ಹೊಸ ಪ್ರಯತ್ನಗಳನ್ನ ತಲುಪ್ಸೋಕ್ಕೆ ಆಗಲ್ಲ, ಎಷ್ಟೇ ಮಾಧ್ಯಮ ಸಪೋರ್ಟ್ ಮಾಡಿ. ಎಷ್ಟೊಂದಿಲ್ಲ ಒಳ್ಳೊಳ್ಳೆ ಸಿನಿಮಾಗಳು. ಈಗ ಫೋಟೋ ಫಾರ್ ಎಕ್ಸಾಂಪಲ್, ಎಷ್ಟು ಒಳ್ಳೆ ಸಿನಿಮಾ, ಅಷ್ಟೆಲ್ಲ ಮಾಡಿ ಅಷ್ಟೆಲ್ಲ ಸಪೋರ್ಟ್ ಇದ್ದರೂ ಸಹ ಪ್ರೇಕ್ಷಕನಿಗೆ ಯಾಕೆ ಅದು ತಲುಪಿಸ್ಲಿಕ್ಕೆ ನಮಗೆ ಅಷ್ಟು ಆ ಮಟ್ಟಿಗೆ ಅದಕ್ಕೆ ಅದು ಎಲ್ಲಿ ಅದಕ್ಕೆ ಎಷ್ಟು ಶಕ್ತಿ ಇತ್ತು ಅಷ್ಟು ತಲುಪಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ನಾವು ಪ್ರೇಕ್ಷಕರನ್ನೇ ಬೆಳೆಸ್ಕೊಳ್ಳೋದ್ರಲ್ಲೋ ನಾವು ಸೋತೀವಿ ಸಿನಿಮಾದವರು ಅಂತ ನನಗನ್ಸುತ್ತೆ. ಅದ್ರ ಜವಾಬ್ದಾರಿ ನಾವು ತಗೊಂಡು ನಿಧವಾ ನಿಧಾನವಾಗಿ ಒಂದು ಪ್ರೇಕ್ಷಕ ವರ್ಗನ, ಒಂದು ಓಪನ್ ಆಗಿರುವಂಥ ಒಂದು ಮುಕ್ತ ಮನಸ್ಸಿನ ಒಬ್ಬ ಪ್ರೇಕ್ಷಕನನ್ನು ಬೆಳೆಸ್ಕೊಳ್ಳೋದ್ರಲ್ಲಿ ನಾವು ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬೇಕು ಅನ್ಸುತ್ತೆ. ಆ ಥರದ್ದೊಂದು ಪ್ರಯತ್ನನೇ ಇದು ಅಂತ ನಾನು ನಂಬಿಕೆ.
ಈ ಆರ್ಗ್ಯಾನಿಕ್ ಫಾರ್ಮಿಂಗ್ಗೆ ರೆವಲ್ಯೂಷನ್ ಆಗಬೇಕು ಅಂದರೆ ಇನ್ನ ಏನೇನಾಗಬೇಕು?
ಗೊತ್ತಿಲ್ಲ ಸರ್, ಈಗೆಲ್ಲ ರೆವಲ್ಯೂಷನ್ ಆಗುತ್ತಾ ಅಂತಾನೆ ಗೊತ್ತಿಲ್ಲ. ಈಗ ಈಗಿನ ಜನಗಳ ಮನಸ್ಥಿತಿಗೆ, ಜನಗಳ ಡೈವರ್ಷನ್ಸ್ ಎಷ್ಟೊಂದು ಇದೆಯಲ್ಲ, ಯಾವುದನ್ನು ಒಂದು ಫೋಕಸ್ಡ್ ಆಗಿ ನಾವು ಏನೋ ಮಾಡ್ತೀವಿ ಅಥವಾ ಕಾರ್ಯಪ್ರವೃತ್ತರಾಗಿ ಏನೋ ಮಾಡ್ತೀವಿ ಅಥವಾ ಒಂದು ಆ್ಯಕ್ಷನ್ ತಗೋತೀವಿ ಅನ್ನೋದೇ ಆಗ್ತಾ ಇಲ್ಲ. ಎಲ್ಲವನ್ನೂ ನಾವು ಯೋಚನೆ ಮಾಡ್ತೀವಿ, ಹಿಂದೆ ಹಾಕ್ತೀವಿ, ಇನ್ನೊಬ್ರು ಯಾರೋ ಮಾಡಲಿ ಆಮೇಲೆ ನಾವು ಮಾಡೋಣ ಅಂತೀವಿ, ಅಥವಾ ಯಾರಿಗೋ ಕಾಯ್ತಾ ಇರ್ತೀವಿ. ಯಾರೋ ಒಬ್ಬ ಒಬ್ಬ ಮೆಜಿಷಿಯನ್ ಒಬ್ಬ ಬರ್ತಾನೆ, ಈ ಗಾಂಧಿ ಥರದವ್ರು ಯಾರು ಬಂದು ನಮ್ಗೆ ಸ್ವಾತಂತ್ರ್ಯ ಕೊಡ್ಸೋಕ್ಕಾಗಲ್ಲ, ಇಲ್ಲ ಆ ಥರದವ್ರು ಯಾರು ಇಲ್ಲ.